Hi guys, welcome back to my channel. Yajamana ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ ಗಾಯ್ಸ್. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. episode ಆರಂಭದಲ್ಲಿ ರಘು ಹಾಗೂ ಅವನ ಮನೆಯವರು ಎಲ್ಲರೂ ಊಟದ ಮೇಜಿನ ಬಳಿಯಲ್ಲಿದ್ದರು. ಶಾಂತತೆಯಿಂದ ದಿನಚರ್ಚೆ ಸಾಗುತ್ತಿತ್ತು. ಆ ಸಮಯದಲ್ಲೇ jhansi ಅಬ್ಬರದ ಕಾಲಿಟ್ಟಳು. ತಕ್ಷಣವೇ ಎಲ್ಲರ ದೃಷ್ಟಿಯು ಆಕೆಯತ್ತ ತಿರುಗಿತು. jhansiಯ ಮುಖದಲ್ಲಿ ಉಗ್ರತೆ, ಕಣ್ಣಲ್ಲಿ ಬೆಂಕಿ, ಬಿಸಿ ಮಾತುಗಳು ಬರಲು ಆರಂಭಿಸಿದವು. ನಾನು ಸುಮ್ಮನೆ ಇದ್ದೆ ಅಂದರೆ ಭಯದಿಂದ ಅಂದುಕೊಂಡ್ರ ಎಂದು ಗರ್ಜಿಸಿದ jhansi ರಘುವಿನ ಕೈ ಹಿಡಿದು ಕಟ್ಟಿ ಹಾಕಿದಂತೆ ಆತನಿಗೆ ಸವಾಲೆಸೆದಳು. ಮನೆಯವರು ಅಚ್ಚರಿಯಿಂದ ನೋಡುತ್ತಿದ್ದರು. ಆಕೆ ಕೈಯಲ್ಲಿ ಹಿಡಿದಿದ್ದ ದಾಖಲೆಗಳ ಪೆಟ್ಟಿಗೆ ಹಾಗೂ ಕೆಲವು ಫೋಟೋಗಳನ್ನು ಟೇಬಲಿನ ಮೇಲೆ ಹಾಕಿದಳು. ಇವೆಲ್ಲವೂ ರಘು ಹಾಗೂ pallavi ನಡುವಿನ ಸಂಬಂಧವನ್ನು ಸಾಬೀತುಪಡಿಸುವ ಸಾಕ್ಷಿಗಳಾಗಿದ್ದವು. ರಘುವಿನ ತಾಯಿ, ತಂಗಿ ಹಾಗೂ ತಂದೆ ಯಾರಿಗೂ ಈ ಮಾಯಾಜಾಲದ ಬಗ್ಗೆ ಸಂಶಯವೂ ಇರಲಿಲ್ಲ. ಆದರೆ jhansiಯ ಹೊರಹೋಗದ ಅಜೇಯ ಭಾವನೆ ಎಲ್ಲರ ಮೆಚ್ಚುಗೆಯನ್ನು ಗಳಿಸುತ್ತಿಲ್ಲ. ಬದಲಾಗಿ ಅದು ಹೆದರಿಕೆಗೆ ಕಾರಣವಾಗುತ್ತಿದೆ. jhansi ರಘುವಿನ ಮನೆಯವರ ಮುಂದೆ ಹೀಗೆ ಹೇಳುತ್ತಾಳೆ, ನಾನು ನಿಮ್ಮ ಮನೆಗೆ ಬರ್ತೀನಿ ಅಂದ್ರೆ ಅರ್ಥವೇನು ಅನ್ಕೊಂಡ್ರಿ? ನಿಮಗಿಂತ ಇಕ್ಕಟ್ಟಿನಲ್ಲಿ ನಾನು ಬಾಳ್ತಾ ಇದ್ದೀನಿ ಎಂದು jhansi ಭಾವುಕವಾಗಿ ಹೇಳುತ್ತಾಳೆ. ಅವಳು ತೋರಿಸಿದ ಪೇಪರ್ಸ್ ನಲ್ಲಿ ರಘು ಮತ್ತು pallaviಯ ಮದುವೆಗೂ ಮುನ್ನ ನಡೆಸಿದ ಭೇಟಿಗಳು ಮತ್ತು ಹೋಟೆಲ್ ಬುಕಿಂಗ್ ಕರೆ ಲಿಸ್ಟ್ಗಳು ಎಲ್ಲವೂ ಇದ್ದವು. ಮನೆಯವರು ಇದನ್ನು ನೋಡಿದಾಗ ಆಘಾತದಿಂದ ಬೆಚ್ಚಿಬಿದ್ದರು. ರಘು ಮೊದಲಿಗೆ jhansi ಆರೋಪಗಳನ್ನು ನಕಾರಿಸುತ್ತಾನೆ. ಇದು ನಾನಲ್ಲ, ಯಾರೋ ನನ್ನ ಹೆಸರಿನಲ್ಲಿ ಮಾಡಿರೋ ಕೆಲಸಗಳು ಎಂದು ರಘು ಹೇಳುತ್ತಾನೆ. ಆದರೆ jhansiಯ ಸತ್ಯವನ್ನು ದೃಢಪಡಿಸುವ ಪುರಾವೆಗಳ ನಡುವೆ ರಘು ಕೇವಲ ಸುಳ್ಳು ಹೊಡೆದಂತಾಯಿತು. ಮನೆಯವರು ಕೂಡ ಈಗ ಆತನ ವಿರುದ್ಧ ನಿಧಾನವಾಗಿ ತಿರುಗೋ ಚಿಂತೆಯಲ್ಲಿ ಮುಳುಗಿದರು. ನಾನು ನಿಮ್ಮ ಜವಾಬ್ದಾರಿ ಎಂದು ಹೇಳಿದ ರಘು ಈಗ ಎಲ್ಲರ ನಂಬಿಕೆಯನ್ನು ಕಳೆದುಕೊಳ್ಳುತ್ತಿರುವ ಸನ್ನಿವೇಶಕ್ಕೆ ಬರುತ್ತಾನೆ. jhansi ಕೊನೆಗೆ ಹೀಗೆ ಹೇಳುತ್ತಾಳೆ, ನಾನು ಈ ಮನೆಯ ಗೌರವವನ್ನು ಉಳಿಸಲು ಬಂದೆ, ಆದ್ರೆ ನೀವು ನನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ ಎಂದು ಹೇಳುತ್ತಾಳೆ. ಈ ಮಾತು ಹೇಳಿ jhansi ಹೊರಗೆ ನಡೆಯುತ್ತಾಳೆ. ರಘುವಿನ ತಾಯಿ ಕಣ್ಣೀರು ಹಾಕಲು ಪ್ರಾರಂಭಿಸುತ್ತಾರೆ. ಎಲ್ಲರೂ ಮೌನದಲ್ಲಿ ಮುಳುಗಿರುವಾಗ ರಘು ಸಹಜವಾಗಿ ಹೊರಗೆ ಹೋಗುತ್ತಾನೆ. ಮನೆಯವರಿಗೆ ತೀವ್ರ ಶಾಕ್ ಆಗಿದ್ದು ಮುಂದೇನು ಮಾಡುವುದು ಎಂಬ ಗೊಂದಲದಲ್ಲಿರುತ್ತಾರೆ. ಮುಂದಿನ episodeನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ guys. Thank you for watching.